ಎಲ್ಲರಿಗೂ ನಮಸ್ಕಾರ. ಅಂದದ ಹೂಗಳ ಗಂಧವ ಹೀರಲು ಬಂದವು ದುಂಬಿಗಳಿಂಡು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಆ ಆ ಅರಳಿದ ಹೂಗಳ ಗಂಧವ ಹೀರಲು ದುಂಬಿಗಳಿಂಡು ಬಂದವು ನೋಡ. ಅರಳಿದ ಹೂಗಳ ಗಂಧವ ಹೀರಲು ದುಂಬಿಗಳಿಂಡು ಬಂದವು ನೋಡ. ಬಂದ ದುಂಬಿಗಳೆಲ್ಲ ಅಂದದ ಹೂಗಳ ಗಂಧವ ಹೀರಿ ಹೂಗಳ ಮರೆತು ಹಾರಿದವು. ದುಂಬಿಗಳಿಂಡು ಹೂಗಳ ಗಂಧವ ಹೀರಿ ಹೂಗಳ ಮರೆತು ಹಾರಿದವು. ಇದನ್ನು ಕಂಡ ಅಂದದ ಹೂಗಳ ಹಿಂಡು ಒಟ್ಟಿಗೆ ಸೇರಿ, ಇದನ್ನು ಕಂಡ ಅಂದದ ಹೂಗಳ ಹಿಂಡು ಒಟ್ಟಿಗೆ ಸೇರಿ, ನಮ್ಮಯ ಗಂಧವ ಹೀರುವ ತನಕವೇ ದುಂಬಿಯ ನಮ್ಮಯ ಸಂಬಂಧ. ಅಂದದ ಹೂಗಳ ಹಿಂಡು ಒಟ್ಟಿಗೆ ಸೇರಿ ನಮ್ಮ ಗಂಧವ ಹೀರುವ ತನಕವೇ ದುಂಬಿಯ ನಮ್ಮಯ ಸಂಬಂಧ ಎನ್ನುತ್ತ ನಿಟ್ಟುಸಿರನು ಬಿಡುತ್ತ ಪ್ರಕೃತಿಯ ಕಡೆಗೆ ನೋಡುತ್ತ ನೋಡುತ್ತ ನಸುಕಲಿ ಅರಳಿ ಸಂಜೆಗೆ ಮುದುಡಿ ಬೀಳುವುದೇ ನಮ್ಮಿ ಬಾಳು ಎನ್ನುತ್ತ ಹೂಗಳು ಮನದಲ್ಲಿ ಬಲು ನೊಂದು ಮುದುಡಿ ನೆಲಕ್ಕೆ ಉರುಳಿದವು. ಇದನ್ನೇ ನೋಡುತ್ತ ನಿಂತ ಪ್ರಕೃತಿಯ ಮಾತೆ, ಈ ಜಗದ ನಿಯಮವೇ ಹೀಗೆ ತಾನೇ. ತಮ್ಮಯ ಕಷ್ಟವು ತೀರಿದ ಮೇಲೆ ಕಷ್ಟಕ್ಕಾದವರ ನೆನೆಯದೆ ಮುಂದೆ ಸಾಗುವುದೇ ಜಗದ ನಿಯಮವು. ತಮ್ಮಯ ಕಷ್ಟ ತೀರಿದ ಮೇಲೆ ಕಷ್ಟಕ್ಕಾದವರ ನೆನೆಯದೆ ಮುಂದೆ ಸಾಗುವುದೇ ಈ ಜಗದ ನಿಯಮವು ಎನ್ನುತ್ತ ಮನದಲ್ಲಿ ನೋವನು ತಾಳಿದಳು ಪ್ರಕೃತಿಯ ಮಾತೆ. ಮನದಲ್ಲಿ ನೋವನು ಸಹಿಸುತ್ತ ನೋವನು ತಾಳಿ ದಿನಚರಿಯಂತೆ ಮುಂದೆ ಸಾಗಿದಳು ಪ್ರಕೃತಿಯ ಮಾತೆ. ನೊಂದ ಹೂಗಳ ನೋಡಿ ಮನದಲ್ಲಿ ನೊಂದು ದಿನಚರಿಯಂತೆ ಮುಂದಕ್ಕೆ ಸಾಗಿದಳು ಪ್ರಕೃತಿಯ ಮಾತೆ, ಮುಂದಕ್ಕೆ ಸಾಗಿದಳು. ಅಂದದ ಹೂಗಳ ಗಂಧವಗೀರಲು ದುಂಬಿಗಳಿಂಡು ಬಂದವು ನೋಡ.